Chandan Gowda ಅವರಿಗೆ ಮತ್ತೆ ಅಭಿ ಅವರಿಗೆ ಗಿರೀಶ್ ಮಟ್ಟಣ್ಣವರು ಯಾವಾಗ ಕಾಂಟ್ಯಾಕ್ಟ್ ಆದ್ರು, ಯಾವಾಗ ನೀವು ಸಂಪರ್ಕ ಮಾಡಿದ್ರಿ?
ಓಪನ್ ಚಾಲೆಂಜ್ ಮಾಡಿ ಹೇಳ್ತೀನಿ, ನಾನು ಗಿರೀಶ್ ಮಟ್ಟಣ್ಣನವ್ರು ಯಾವತ್ತಾರು ಎದುರುಗಡೆ ಕೂತ್ಕೊಂಡು ಮಾತಾಡಿದೀವಿ, ಮುಖ ಮುಖಾಗಿ ಭೇಟಿಯಾಗಿದ್ದೀವಿ ಅನ್ನೋದನ್ನು ಅವ್ರು ಪ್ರೂವ್ ಮಾಡಲಿ ಸಾಕು. ಆ ಯಪ್ಪ ಹೆಂಗಿದ್ದಾನೆ ಎದುರುಗಡೆ ನೋಡಿಲ್ಲ ನಾನು. ಅಭಿ ಅವರೆಲ್ಲ ಕಾಂಟ್ಯಾಕ್ಟಲ್ಲಿ ಇದ್ದಾನೆ, ನನಗೆ ಗೊತ್ತು. ಯಾಕೆಂದ್ರೆ ಅಭಿ ನನಗೆ ಪರಿಚಯ ಇರೋದ್ರಿಂದ ನಾನು ಅಭಿಗೂ ಒಂದು ಸಲಹೆ ಕೊಟ್ಟಿದ್ದೀನಿ. ಯಾವಾಗ ನಾನು Dharmasthala ಗ್ರೌಂಡ್ ರಿಪೋರ್ಟ್ ಹೋದಾಗ ನೇತ್ರಾವತಿ ಸ್ನಾನಘಟ್ಟದಲ್ಲಿ ಕೈಕಾಲು ಮುಖ ತೊಳ್ಕೊಂಡು, ಇಲ್ಲ ನಾನು ಫಸ್ಟು ಗ್ರೌಂಡ್ ರಿಪೋರ್ಟ್ ಮಾಡೋಕ್ಕಿಂತ ನಾನು ದರ್ಶನ ಮಾಡ್ಕೊಂಬರ್ತೀನಪ್ಪ ಅಂತ ಅಂದ್ಬಿಟ್ಟು 2:30 ಟೈಮಲ್ಲಿ ಹಿಂಗೆ ಹೋಗ್ತೀವಿ. ಹಿಂಗೆ ಅಲ್ಲಿ ಕ್ಲೋಸ್ ಆಗ್ಬಿಟ್ಟಿರುತ್ತೆ. ಅಲ್ಲಿ ಕೂತಿರ್ತಕ್ಕಂಥ ಸೆಕ್ಯೂರಿಟಿ ಅವರು ನಗ್ತಾರೆ ನಾನು ನೋಡಿ, ಅಂದರೆ ಸ್ಮೈಲ್ ಕೊಡೋ ಥರ. ಬಹುಶಃ ನಾನು ಅವ್ರು ನೋಡಿರ್ಬೋದು ಯೂಟ್ಯೂಬಲ್ಲಿ. 5 ಗಂಟೆಗೆ ಓಪನ್ ಆಗುತ್ತೆ, ಹಿಂಗೆ ಹಿಂಗೆ ಬರೋಗಿ ಅಂತ ಹೇಳ್ತಾರೆ. ಸರಿ ಬನ್ರಪ್ಪ, ನನಗೆ ಈಗ ಲೊಕೇಶನ್ಗಳು ತೋರಿಸಿ, ಅವನು ಭೀಮಾ ಅದು ಯಾರು ಸಾಕ್ಷಿದಾರ ಅಪಾಯಿಂಟ್ ಮಾಡೋಲ್ಲ ಅಲ್ಲಿ ತೋರಿಸ್ ಬನ್ರಪ್ಪ ಅಂತ ಹೇಳ್ಬಿಟ್ಟು ಹೋಗ್ತಾ ಹೋಗ್ತಾ ಅಭಿಗೆ ಒಂದು ಮಾತು ಹೇಳ್ತೀನಿ, ನೋಡಬೇ ಯೂಟ್ಯೂಬ್ನ ಹೆಂಗೋ ಸ್ಟಾರ್ಟ್ ಮಾಡ್ಕೊಂಡಿದ್ದೆ, ಅವ್ನು 30-40 ಸಾವಿರ ಸಬ್ಸ್ಕ್ರೈಬರ್ ಇತ್ತು ಅವ್ನಿಗಾಗ. ನಿನ್ನ ಹತ್ರ ಏನಾದ್ರು ದಾಖಲೆಗಳಿದ್ರೆ ಮಾತ್ರ ಈ ನಕಲಿ ಅವು ಇವು ಹೆಸರುಗಳನ್ನ ಬಳಸ್ಕೊಂಡು ಮಾಡ್ಕೊಳ್ಳಿ, ದಾಖಲೆ ಇಲ್ಲ ಅಂತಂದರೆ ಯಾರೋ ಮಾತಾಡ್ತಾರೆ ಅಂದ ತಕ್ಷಣ ನೀನು ಮಾತಾಡೋಕೆ ಹೋಗ್ತೀಯ ಅಂತ ನಾಳೆ ದಿನ ನೀನು ಫೇಸ್ ಮಾಡಬೇಕಾಗುತ್ತೆ ಅಂತ ಅಭಿಗೆ ನಾನು ಕೂರಿಸ್ಕೊಂಡು ಬುದ್ಧಿ ಹೇಳಿದ್ದೀನಿ. ಅವನು ಯಾಕೆ ಅಂತಂದರೆ ನನ್ನಿಂದ ಒಂದು ಚೂರು ಶಿಕ್ಷಣ ಕಲ್ತ್ಬಿಟ್ಟು ಹೋಗೋನೆ, ಯೂಟ್ಯೂಬ್ ಹೇಗೆ ಮಾಡೋದು ಬಿಡೋದು ಅನ್ನೋಂಥದ್ದನ್ನ. ಸೊ ಹಾಗಾಗಿ ನಾನು ಸಲಹೆ ಕೊಡ್ತೀನಿ ಅವನಿಗೆ, ನೋಡಪ್ಪ ಇದು ತಪ್ಪು ನೀನು ಮಾಡುವಂಥದ್ದು, ನಿನ್ನ ಹತ್ರ ದಾಖಲೆ ಇದ್ರೆ ಮಾತಾಡೋ ಅಂತ. ಅದನ್ನು ಮೀರಿ ನಾನು ಹಿಂಗೆ ಮಾಡ್ತೀನಿ ಅಂತವ್ರು ನಾವೇನು ಮಾಡೋಕ್ಕಾಗುತ್ತೆ? ಅದಕ್ಕೆ ಸಂಬಂಧಪಟ್ಟಾಗೆ SIT ಅವರು ಅಭಿನ ವಿಚಾರಣೆ ಮಾಡ್ತಿದ್ದಾರೆ. ತಪ್ಪಿತ್ತು ಅಂತಂದ್ರೆ ಅವನಿಗೂ ಶಿಕ್ಷೆ ಆಗುತ್ತೆ, ತಪ್ಪಿಲ್ಲ ಅಂತಂದ್ರೆ ಆಚೆ ಬರ್ತಾನೆ. ಸೊ ಈಗ ಸುಮಂತ್ ಮಾಡಿರ್ತಕ್ಕಂಥ ಗಂಭೀರ ಆರೋಪ ಬಂದು ಅಭಿ ಮೇಲೆ, ಅದನ್ನ ಸೇರ್ಸ್ಕೊಂಡು ಸೇರ್ಸ್ಕೊಂಡು ಚಂದನ್ ಗೌಡ್ರಿಗೂ ಆಗಿರ್ಬೋದು, ಅಭಿ ನನಗೆ ಹೇಳ್ದ ಅಂತಂದ್ರೆ ಅವ್ರಿಗೆ ಯಾಕೆ ಆಗಿರಲ್ಲ ಅಂತ. ಈಗ ಆಚೆ ಬಂದ್ಮೇಲೆ ಅಭಿನೂ ಕ್ಲಾರಿಟಿ ಕೊಡಬೇಕಾಗುತ್ತೆ ಇದಕ್ಕೆ. ಅಪ್ಪಿ ತಪ್ಪಿ ಅಭಿ ಏನಾರು ನನಗೆ ಫಂಡಿಂಗ್, ಚಂದನನಿಗೂ ಫಂಡಿಂಗ್ ಕೊಡ್ತಿದ್ದೀವಿ ಅಂತ ಅವನೇನಾರು ಬಾಯಿ ಬಿಟ್ಟಿದ್ದ ಅಂತಂದ್ರೆ ನಾನು ಅವನ ಮೇಲೆ ಕ್ರಮ ಕೈಗೊಳ್ತೀನಿ, ಅವನು ಪ್ರೂವ್ ಮಾಡಲಿ ಅದನ್ನ. ಯಾರ್ಯಾದ್ರೂ ನ್ಯಾಯ ನ್ಯಾಯನೇ ಅಲ್ವಾ?
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.